ಫ್ರೆಂಡ್ಸ್, ಸ್ವಲ್ಪ ನಾನು ಬೇಲ್ಪುರಿ ಮಾಡ್ತಾ ಇದ್ನಿ. ಸ್ವಲ್ಪ ಏನನ್ನ ತಿನ್ನಬೇಕು ಅಂದ್ರೆ ಈ ತರ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರ್ತದ. ಮಿಚ್ಚೇರು, ಕಡಲೆ ಬೀಜ, ಅದ್ರಾಗ ನಾನು ನಿಪ್ಪಟ್ಟು ಹಾಕ್ತಾ ಇದ್ನಿ. ಈ ತರ ನಿಪ್ಪಟ್ಟು ಪುಡಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದ. ಬೇಜಾರಾದಾಗ ಏನ್ ನಾನು ತಿನ್ಬೇಕು ಅನ್ಸಿದ್ರೆ ಈ ತರ ಮಾಡ್ಕೊಂಡ್ ತಿಂದ್ರೆ ಸೂಪರ್ ಆಗಿರ್ತದ. ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ನಂಗೆ ಬೇಜಾರಾದಾಗ ಮಾಡ್ಕೋಬೋದು. ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಿಂಗೆ ಕಲ್ಸ್ಕೊಂಡ್ರೆ ಚೆನ್ನಾಗಿ ಬರ್ತದ. ಉಪ್ಪು ಖಾರ ಎಲ್ಲ ಕಡಲೆಪುರಿ ಕಿಡಿಬೇಕಲ್ಲ. ಮಕ್ಳು ಏನಾನ ಮಾಡ್ಕೊಡಮ್ಮ ಅಂದಾಗ ಈ ಥರ ಮಾಡ್ಕೊಟ್ರೆ ತುಂಬ ಚೆನ್ನಾಗಿರ್ತದ. ನೋಡಿ, ನಮ್ಮ ತಂಗಿ ಬಂದ್ರೆ ಯಾವಾಗೂ ಇದೇ ಮಾಡು ಅಂತ ಕೇಳ್ತಾಳೆ. ನಾನು ಚೆನ್ನಾಗಿ ಮಾಡ್ತೀಯಕ್ಕ ನೀನ್ ಇದೇ ಮಾಡು ಅಂತಾಳ. ಕೀರ್ತನ ప్లేట్లోకి నాలుగు ఎత్తురా. అందరూ మాట్లాడుతా ఉంటే నేను శ్రీకాంత ఉప్పు కారం ఎత్తిడు సరిపోయింది. ರನ್ನಿಂಗ್ ಐತೆ ನೋಡಿ, ಎಲ್ಲ ಕಲ್ಸ್ಕೊಂಡಿದ್ನಿ. ಎಲ್ಲ ಸರಿ ಐತೆ, ಸೂಪರ್గా ಐತೆ.
నీళ్ళు బయట ఉన్నాయా?
ನನ್ನ ತಂಗಿಗೆ ಇದಂದ್ರೆ ತುಂಬಾ ಇಷ್ಟ.
ಇದಂದ್ರೆ ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ ಅದು ಬೇಲ್ಪುರಿ.
మాపు.
కూడా కడుపు నిండుదని చెప్పుగా.